ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ.
ನಮ್ಮ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಅತ್ಯಂತ ಪ್ರವಾಸಿ ಧಾರ್ಮಿಕ ಸ್ಥಳ ಉಳವಿಗೆ ಬೇಕು ಪೂರ್ಣ ಪ್ರಮಾಣದ ಪೊಲೀಸ್ ಠಾಣೆ ಎಂಬ ವರದಿಯನ್ನ ತಯಾರಿಸಿ ಬೆಳಕು ಚೆಲ್ಲಿದ್ದಾರೆ. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಉಳವಿಯು ಅತ್ಯಂತ ಪ್ರವಾಸಿ ಹಿಂದೂ ಧಾರ್ಮಿಕ ಸ್ಥಳದಲ್ಲಿ ಒಂದಾಗಿದೆ. ಸಾಕಷ್ಟು ಪ್ರಾಚೀನ ಕಾಲದ ಇತಿಹಾಸವಿರುವ ಈ ಸ್ಥಳಕ್ಕೆ ಬಸವಾದಿ ಶರಣರ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ಸ್ಥಾನ ಪಡೆದಿರುವ ಚೆನ್ನಬಸವೇಶ್ವರರ ಸನ್ನಿಧಿ ಉಳವಿಯಾಗಿದೆ. ಇನ್ನು ಉಳವಿ ಚೆನ್ನಬಸವೇಶ್ವರರ ಸನ್ನಿಧಿಗೆ ಬೆಳಗಾವಿ, ಧಾರವಾಡ, ಹಾವೇರಿ, Bagalkot, Vijaypura, ಶಿವಮೊಗ್ಗ, gadag, ದಾವಣಗೆರೆ, ಚಿತ್ರದುರ್ಗ ಹೀಗೆ ವಿವಿಧ ಜಿಲ್ಲೆಗಳು ಹಾಗೂ ಬೇರೆ ರಾಜ್ಯಗಳಿಂದ ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಾರೆ. ಇನ್ನು ಉಳವಿ ಚೆನ್ನಬಸವೇಶ್ವರ ಜಾತ್ರೆ ಹಾಗೂ ಕಾರ್ತಿಕ ಮಹೋತ್ಸವದ ಸಂದರ್ಭದಲ್ಲಿ ಲಕ್ಷಗಟ್ಟಲೆ ಭಕ್ತಾದಿಗಳು ಸೇರ್ತಾರೆ. ಸದರಿ ಈ ಉಳವಿಯು ಜೋಯಿಡಾ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುತ್ತೆ. ಜಾತ್ರೆ ಸಂದರ್ಭದಲ್ಲಿ ಮಾತ್ರ ನೆಪ ಮಾತ್ರಕ್ಕೆ ಇಲ್ಲಿ ಉಪ ಪೊಲೀಸ್ ಠಾಣೆ ತೆರೆದು ಒಂದಿಬ್ಬರು ಸಿಬ್ಬಂದಿಯನ್ನ ನಿಯೋಜನೆ ಮಾಡಿ ಪೊಲೀಸ್ ಇಲಾಖೆ ಉನ್ನತ ಅಧಿಕಾರಿಗಳು ಸುಮ್ಮನಾಗಿ ಬಿಡ್ತಾರೆ. ಇನ್ನು ಈ ಉಳವಿ ಸೇರಿದಂತೆ ಬರುವ ಮಾರ್ಗದಲ್ಲಿ ಅಪಘಾತಗಳ ಸಂಖ್ಯೆ ತುಂಬಾ ಜಾಸ್ತಿ ಇದ್ದು ಸಾವು ನೋವುಗಳು ಕೂಡ ಸಂಭವಿಸಿದೆ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಜೋಯಿಡಾ ತಾಲೂಕಿನ ಕೊನೆ ಕಾಡಂಚಿನ ಕೊನೆಯಲ್ಲಿ ಇರುವ ಈ ಉಳವಿಗೆ ಜಾತ್ರೆ ನೆಪದಲ್ಲಿ ವಿವಿಧ ಜಿಲ್ಲೆಗಳಿಂದ ಬರುವ ಜನ ಇಸ್ಪೀಟು ಸೇರಿ ಅಕ್ರಮವಾಗಿ ಮದ್ಯ ತೆಗೆದುಕೊಂಡು ಬರುವುದು ಹೀಗೆ ಹತ್ತು ಹಲವು ಅಕ್ರಮ ಚಟುವಟಿಕೆ ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಜಾತ್ರೆ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ನಷ್ಟು ತೀವ್ರ ಇಕ್ಕಟ್ಟಾದ ರಸ್ತೆಯಲ್ಲಿ ವಾಹನಗಳ ನಿಲುಗಡೆಯಿಂದ ಟ್ರಾಫಿಕ್ ಕಿರಿಕಿರಿ ಕಾಮನ್ ಆಗಿದೆ. ದಿನೇ ದಿನೇ ಹೆಚ್ಚು ಬೆಳೀತಾ ಇರುವ ಈ ಉಳವಿಯು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಿದೆ. ಇಂತಹ ಸಂದರ್ಭದಲ್ಲಿ ಮೊದಲೇ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಪೊಲೀಸ್ ವಾಹನಗಳ ಕೊರತೆಯಿಂದ ಕಂಗೆಟ್ಟಿರುವ ಈ ಜೋಯಿಡಾ ಪೊಲೀಸರು ಕಾನೂನು ಸುವ್ಯವಸ್ಥೆ ಕಾಪಾಡಲು ಹರಸಾಹಸ ಪಡ್ತಾರೆ. ಆದ್ದರಿಂದ ಸರ್ಕಾರ ಹಾಗೂ ಗೃಹ ಇಲಾಖೆಯು ಉಳವಿ ಭಾಗಕ್ಕೆ ಪೂರ್ಣ ಪ್ರಮಾಣದ ಪೊಲೀಸ್ ಠಾಣೆ ಸ್ಥಾಪನೆ ಮಾಡಬೇಕು ಅಂತ ಒತ್ತಾಯವಾಗಿದೆ. ಆದ್ದರಿಂದ ಈ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿದ ರಾಜ್ಯ ಉಪಸಂಪಾದಕ ಬಸವರಾಜ್ Karnataka ರಾಜ್ಯದ ಪಶ್ಚಿಮ ವಲಯದ ಐಜಿಪಿ ಅಮಿತ್ ಸಿಂಗ್ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ಹಾಗೂ ದಾಂಡೇಲಿಯ ವಿಭಾಗದ ಡಿಎಸ್ಪಿ ಶಿವಾನಂದ ಮದರಕಂಡಿ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಸಮಗ್ರವಾಗಿ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಒಂದು ಜಾತ್ರೆ ಟೈಮಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತವೆ ಸರ್. ಟ್ರಾಫಿಕ್ ಇರ್ಬೋದು, ಮತ್ತೆ ಸಾಕಷ್ಟು ಒಂದು ಐದರಿಂದ ಆರು ಲಕ್ಷ ಜನ ಸೇರ್ತಾರೆ ಜಾತ್ರೆಯಲ್ಲಿ.
ಹ್ಞೂ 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 ಈ ಸತಿ Date ಯಾವಾಗಿರೋದು ಇವಾಗ?
ಹಾಗಾಗಿ ಅಲ್ಲೊಂದು ಉಪ ಪೊಲೀಸ್ ಠಾಣೆ ಇದೆ sir. February sir.
ಫೆಬ್ರವರಿಲಿ date?
Date mostly ಇನ್ನೂ ಫಿಕ್ಸ್ ಮಾಡಿರಲ್ಲ ಸರ್, ಫಿಕ್ಸ್ ಮಾಡ್ತಾರೆ.
ಓಕೆ, ಹ್ಞೂ.
ಏನ್ ಗೊತ್ತಾ, ಉ- ಉಪ ಪೊಲೀಸ್ ಠಾಣೆ ಇರುತ್ತಲ್ಲ ಸರ್, ಅದು ಬರೇ ತಾತ್ಕಾಲಿಕವಾಗಿ ಮಾತ್ರ ಇರುತ್ತೆ. ಅಲ್ಲಿ ಒಂದು ಪೂರ್ಣ ಪ್ರಮಾಣದ ಉಪ ಪೊಲೀಸ್ ಠಾಣೆ ಇಲ್ಲ.
ಹ್ಞೂ
ಹಾಗಾಗಿ ನಂದೇನು ಮೊನ್ನೆ ಹೋಮ್ ಮಿನಿಸ್ಟರ್ ಮನವಿ ಕೊಟ್ಟಿರೋದು ಸರ್, ಪೂರ್ಣ ಪ್ರಮಾಣದ ಒಂದು ಪೊಲೀಸ್ ಸ್ಟೇಷನ್ ಆಗ್ಲಿ ಅಂತ ಹೇಳ್ಬಿಟ್ಟು.
ಹ್ಞೂ ಓಕೆ.
ಹಾಗಾಗಿ ತಾವು ವರಿಷ್ಠ ಅಧಿಕಾರಿಗಳು, ಹಾಗಾಗಿ ನಿಮ್ ಗಮನಕ್ಕೆ ತಗೊಬಂದೆ ಸರ್.
ಹ್ಞೂ
ಇದನ್ನ ನಾವು ಮನವಿನೂ ಕೊಡ್ತೀವಿ ಸರ್, ದಯವಿಟ್ಟು ತಮ್ಮ ವಿಧಲ್ಲಾದ್ರೂ ಒಂದು.
ಓಕೆ, ಹಾಂ, ಸರಿ, ಆಯಿತು, ಕೊಡಿ, ನಾವು ವೆರಿಫೈ ಮಾಡಿ ಮಾಡಿಸ್ತೀವಿ.
ಹಾಂ ಸರ್, ಯಾಕಪ್ಪ ಅಂತಂದ್ರೆ ಟ್ರಾಫಿಕ್ ಪ್ಲಸ್ ಅಲ್ಲಿ ಏನೇನೋ ಬೇರೆ ಬೇರೆ ತರ ಎಲ್ಲ ನಡೀತೈತೆ ಸರ್ ಅಲ್ಲಿ, ಅದಕ್ಕೋಸ್ಕರ.
ಹ್ಞೂ, ಸರಿ, ಆಯಿತು, ಓಕೆ, ಅದು ನೋಡಿ ಮಾಡಿ.
ಹಾಂ ಸರ್. ಮತ್ತೆ ಜೋಯಿಡಾದಲ್ಲೂ ಪೊಲೀಸ್ ಸ್ಟೇಷನ್ ಪೊಲೀಸ್ ಸಿಬ್ಬಂದಿಗಳು ಕಮ್ಮಿ, ಹರಸಾಹಸ ಪಡ್ತಾರೆ ಸರ್ ಪ್ರತಿ ಸಲ, ಅದಕ್ಕೋಸ್ಕರ.
ಹ್ಞೂ, ಸರಿ, ಆಯಿತು, ಓಕೆ, ನಾವು ನೋಡಿ ಮಾಡಿ.
ಎಸ್ ಸರ್, ಎಸ್ ಸರ್, ದಯವಿಟ್ಟು ಪ್ಲೀಸ್ ಸರ್ ನೋಡಿ sir.
Okay, ಸರಿ.
Yes sir, okay, thank you sir.
ಹ್ಞೂ.
ಹೇಳಿ ಬಸವರಾಜರೇ.
ಸರ್, ಈಗ ನಾನು ಜೋಯಿಡಾ ಆ, ತಾಲೂಕಿನ ಉಳುವಿಗೆ ಪ್ರತ್ಯೇಕವಾಗಿ ಒಂದು ಪೊಲೀಸ್ ಸ್ಟೇಷನ್ ಬೇಕು ಅಂತ ಹೇಳ್ಬಿಟ್ಟು ಒಂದ್ ರೀತಿ ಧ್ವನಿ ಎತ್ತಿದ್ದೆ.
ಹಾಂ
ಹಾಗಾಗಿ ಜಾತ್ರೆ ಟೈಮಲ್ಲಿ ಮತ್ತೆ ಸಾಕಷ್ಟು ಟ್ರಾಫಿಕ್ಕು ಮತ್ತೆ ಇತರೆ ಸಮಸ್ಯೆಗಳಾಗ್ತವೆ, ಮತ್ತೆ ಪ್ರವಾಸಿ ಸ್ಥಳ ಬೇರೆ.
ಹಾಂ ಹಾಂ
ಹಾಗಾಗಿ ದಯವಿಟ್ಟು ಅಲ್ಲಿ ಉಪ ಪೊಲೀಸ್ ಸ್ಟೇಷನ್ ಒಂದಿದೆ, ಅದು ಬರೇ ಜಾತ್ರೆ ಟೈಮಲ್ಲಿ ಒಂದಿಬ್ರು ಸಿಬ್ಬಂದಿ ನಿಯೋಜನೆ ಮಾಡಿ ಅನಂತರ ಪೂರ್ಣ ಅದನ್ನ ಮುಚ್ಚಿಬಿಡ್ತಾರೆ.
ಸರಿ, ಓಕೆ.
ಮತ್ತೆ ಜೋಯಿಡಾ ಪೊಲೀಸ್ ಅವ್ರ ಸಂಖ್ಯೆನೂ ಕಮ್ಮಿ ಇದೆ, ಸಾಕಷ್ಟು ಹರಸಾಹಸ ಪಡ್ತಾರೆ. ಹಾಗಾಗಿ ಒಂದು ಉಪ ಪೊಲೀಸ್ ಒಂದು ಪೊಲೀಸ್ ಸ್ಟೇಷನ್ ಆಗ್ಬೇಕು ಪೂರ್ಣ ಪ್ರಮಾಣದ ಅಂತ ಹೇಳ್ಬಿಟ್ಟು ಒಂದು ಧ್ವನಿ ಎತ್ತಿದ್ವಿ.
ಹಾಂ,
ಹಾಗಾಗಿ ತಮ್ಮ ಗಮನಕ್ಕೆ ತಗೊಬಂದ್ವಿ ಸರ್, ಇದೊಂದು ವರದಿ ತಯಾರು ಮಾಡ್ತಾ ಇದ್ದೆ.
ಇಲ್ಲ, ಈಗ ನೋಡಿ, ಈಗ ಜೊಯ್ಡಾ ಸ್ಟೇಷನಲ್ಲೇ ವರ್ಷಕ್ಕೆ ನಲವತ್ತು ಎಫ್ ಐ ಆರ್ ಆಗುತ್ತೆ, ನಲವತ್ತರಿಂದ ಐವತ್ತು ಆಗುತ್ತೆ.
ಹಾ ರೀ
ಅದೇ ಸ್ಟೇಷನ್ನೇ ಲೆಕ್ಕಕ್ಕೆ ಬರೋದಿಲ್ಲ. ಹಂಗೆ ನೋಡಿದರೆ ಅದೇ ಸ್ಟೇಷನ್ ತೆಗಿಬೋದು ಸರ್ಕಾರದವ್ರು ಮನಸ್ಸು ಮಾಡಿದರೆ. ಒಂದು ರಾಮನಗರ ಒಂದೇ ಇರಲಿ ಬಿಡಿ ಅಂತ ಅನ್ಬೋದು.
ಹಾ ರೀ,
ಹಾಂ, ಈಗ ಉಳುವಿಗೆ ಕೊಡುವಂಥ ಪ್ರಾವಿಷನ್ ಬರೋದಿಲ್ಲ, ಯಾಕಂದ್ರೆ ಎಫ್ ಐ ಆರ್ಗಳ ಸಂಖ್ಯೆ ಬೇಕಲ್ಲ ರೀ. ಮತ್ತೊಂದು ಸ್ಟೇಷನ್ ಆಗ್ಬೇಕಂದ್ರೆ ಎಫ್ I ಆರ್ಗಳ ಸಂಖ್ಯೆ ಬೇಕು.
ಆಯ್ತು ಸರ್, will agreed sir. ಈಗ ನಿಮ್ಮ ಪ್ರಕಾರನೇ ಬರುವ ಅಲ್ಲಿ ಉಳುವಿಲಿ ಒಂದು ಉಪ ಪೊಲೀಸ್ ಸ್ಟೇಷನ್ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ದೀರಾ.
ಹಾಂ ಹಾಂ
ಆದ್ರೆ ಅಲ್ಲಿ ಇವು ಬರೇ ಬೋರ್ಡ್ ಮಾತ್ರ, ಬರೇ ಬೋರ್ಡ್ ಹಾಕಿದ್ರೆ ಯಾವಾಗೂ ಮುಚ್ಚೆ ಇರುತ್ತೆ.
ಪ್ರ
ಹಾಗಾಗಿ ಮೊದಲೇ ಪ್ರವಾಸಿ ಸ್ಥಳ
ಇಲ್ಲ, ಪ್ರತಿದಿನ ಅಲ್ಲಿ ಸಿಬ್ಬಂದಿ ಇರ್ತಾರೆ ಆ ಸ್ಟೇಷನಲ್ಲಿ ಇರಲಿಕ್ಕಿಲ್ಲ. ಪ್ರತಿದಿನ ಸಿಬ್ಬಂದಿ ಇರ್ತಾರೆ ಅಲ್ಲಿ. ಜನ ಜನರ ಭಕ್ತಾದಿ ಯಾವಾಗ ಬರ್ತಾರಲ್ಲ ಅವಾಗ ಇದ್ದೇ ಇರ್ತಾರೆ.
ಸರ್, ನೋ ವೇ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ಅಲ್ಲಿ ಉ- ಪೂರ್ಣ ಪ್ರಮಾಣದ ಉಪ ಪೊಲೀಸ್ ಸ್ಟೇಷನ್ ಆದ್ರೂ ಮಾಡಿ ಅಲ್ಲಿ ಅಂತ ಹೇಳ್ಬಿಟ್ಟು ಒಂದು ಆಗ್ರಹ ಸರ್.
ಆ ಉಪ ಪೊಲೀಸ್ ಠಾಣೆಗೆ ಬೇಕಾದ್ರೆ ನೀವು ಪ್ರ ಇದು ಪ್ರೆಸ್ ಮಾಡ್ಬೋದು, ಅಂದರೆ ಒತ್ತಾಯ ಮಾಡ್ಬೋದು. ಉಪ ಪೊಲೀಸ್ ಠಾಣೆ ಮಾಡಲಿಕ್ಕೆ ಒತ್ತಾಯ ಮಾಡ್ಬೋದು. ಪ್ರಾವಿಷನ್ ಇದ್ದರೆ ಮಾಡಲಿಕ್ಕೆ ಪ್ರಪೋಸಲ್ ಕಳಿಸ್ಕೊಡೋಕ್ಕಾಗುತ್ತೆ.
ಹಾ ಸರ್, ಹಾಗಾಗಿ ದಯವಿಟ್ಟು ಅಲ್ಲಿ ಸಿಬ್ಬಂದಿ ನಿಯೋಜನೆ ಮಾಡಿ.
ಹ್ಞೂ
ಹೆಂಗೋ ಉಪ ಪೊಲೀಸ್ ಸ್ಟೇಷನ್ ಇದೆ, ಕಟ್ಟಡ ಇದೆ, ಆ, ದಯವಿಟ್ಟು ಅದು ಪೂರ್ಣ ಪ್ರಮಾಣದಲ್ಲಿ ಇದ್ರೆ ಸ್ವಲ್ಪ ಏನೋ ಪ್ರವಾಸಿಗರಿಗೆ ಮತ್ತೆ ಬೇರೆ ಬೇರೆ ಚಟುವಟಿಕೆಗಳು ನಡೆಯೋದು ಕಮ್ಮಿ ಆಗ್ತೈತೆ ಸರ್.
ಹಾಂ ಹಾಂ ಆಯಿತು. ಉಪ ಪೊಲೀಸ್ ಠಾಣೆಗೆ ಸಿಬ್ಬಂದಿ ರೆಗ್ಯುಲರ್ ಆಗಿ ಇರಬೇಕು ಅಂತ ಅಂದರೆ ನಮ್ಮ ಅದನ್ನು ಮಾಡ್ಬೋದು, ಪ್ರೊವಿಷನ್ ಮಾಡ್ಬೋದು. ಜೋಯಿಡಾ ಸ್ಟೇಷನ್ ಸಿಬ್ಬಂದಿ ಕಳಿಸ್.
ದಯವಿಟ್ಟು ತಾವು ನೋಡಿ ಸರ್, ಡಿ ಎಸ್ ಪಿ ಸಾಹೇಬರು ತಮ್ಮ ಅವಧಿಲಾದ್ರು ಮಾಡಿ.
ಆಯ್ತು ಆಯ್ತು, ನಾನು ಮಾತಾಡ್ತೇನೆ ರೀ ಲೋಕಲ್ ಪೊಲೀಸವ್ರಿಗೆ.
ಎಸ್ ಪಿ ಸಾಹೇಬ್ರ ಗಮನಕ್ಕೂ ತಗೊಬಂದಿದ್ದೀನಿ ಈಗ.
ಹಾಂ, ಲೋಕಲ್ ಪೊಲೀಸರಿಗೆ.
ಎಸ್ ಪಿ ಹಾಂ ಸರ್, ಎಸ್ ಪಿ ಸಾಹೇಬ್ರ ಗಮನಕ್ಕೂ ತಗೊಬಂದಿದ್ದೀನಿ ಈಗ.
ಎಸ್, ಆಯಿತು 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 ರೀ.
ಆ, ದಯವಿಟ್ಟು ತಾವು ದಯಮಾಡಿ ನೋಡಿ ಸರ್ ಪ್ಲೀಸ್.
ಖಂಡಿತ ಖಂಡಿತ. Okay okay ಹಾಂ okay okay.
Okay sir, okay. Ulavi ಅಂತಕ್ಕಂಥದ್ದು ಪ್ರವಾಸಿ ಧಾರ್ಮಿಕ ಸ್ಥಳ ಸರ್, ಅದು ಜೋಯಿಡಾ ತಾಲೂಕು ವ್ಯಾಪ್ತಿ ಬರುತ್ತೆ ಸರ್ ಅದು.
ಉರ್ವಿ.
ಉಳವಿ ಉಳವಿ
ಹಾಂ.
ಅಲ್ಲಿ ಒಂದು ಪೂರ್ಣ ಪ್ರಮಾಣದ ಪೊಲೀಸ್ ಠಾಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಇದಿದೆ ಸರ್. ಯಾಕಪ್ಪ ಅಂತಂದ್ರೆ ಕೊನೆ ಗಡಿ ಇದು ಸರ್ ಅದು.
ಹ್ಞೂ ಹ್ಞೂ
ಆ, ಒಂದು ಆರರಿಂದ ಏಳು ಲಕ್ಷ ಜನ ಜಾತ್ರೆಗೆ ಸೇರ್ತಾರೆ ಸರ್. ಮತ್ತೆ ಟ್ರಾಫಿಕ್ಕು ಸಿಕ್ಕಾಪಟ್ಟೆ ಇದಾಗ್ತೈತೆ ಸರ್.
ಓಕೆ.
ಹಾಗಾಗಿ ಇದನ್ನ ಮೊನ್ನೆ ಅಧಿವೇಶನದಲ್ಲೂ ಸಹ ನಾನು ಗಮನಕ್ಕೆ ತಗೊಬಂದಿದ್ದೆ.
ಹ್ಞೂ
ಹಾಗಾಗಿ ತಾವು I G P ಸಾಹೇಬರು, ಹಾಗಾಗಿ ನಿಮ್ದು ಗಮನಕ್ಕೆ ತಗೊಬಂದು ಅಭಿಪ್ರಾಯ ತಗೊಳ್ಳಿಕ್ಕೆ ಕಾಲ್ ಮಾಡಿದ್ದೆ ಸರ್ ನಾನು.
ಓಕೆ, ನಾನು ನೋಡ್ತೇನೆ. ಹ್ಞೂ.
ಎಸ್ ಸರ್, ಎಸ್ ಸರ್. ತಮಗೆ ವಾಟ್ಸಪ್ಗೂ ಹಾಕಿರ್ತೀನಿ sir details, please sir.
ಆಯಿತು, okay.
Okay sir, okay, ನಮಸ್ತೆ ಸರ್.
ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ನಾನು ಬಂದಿರತಕ್ಕಂಥದ್ದು ಒಂದು ರೀತಿ ಕಿತ್ತೂರು Karnataka ದ ಅತ್ಯಂತ ಪವಿತ್ರ ಕ್ಷೇತ್ರ ಅಂದರೆ ತಪ್ಪಾಗಲಾರ್ದು. ಅದೇ ಶರಣರ ಬೀಡು, ವಿಶೇಷವಾಗಿ ಉಳವಿ ಚನ್ನಬಸವೇಶ್ವರರ ಸನ್ನಿಧಿಗೆ ಬಂದೇನೆ. ಈ ಉಳವಿ ಅಂತಕ್ಕಂಥ ಗ್ರಾಮ ವಿಶೇಷವಾಗಿ ಇದು ಬರ್ತಕ್ಕಂಥದ್ದು ಒಂದು ರೀತಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಅಲ್ಲಿ ಬರುತ್ತೆ. ವಿಶೇಷವಾಗಿ ಸಾಕಷ್ಟು ಜನ ಭಕ್ತಾದಿಗಳು ಮತ್ತು ಸುತ್ತಮುತ್ತ ಒಂದು ಸುಮಾರು ಏಳರಿಂದ ಎಂಟು ಜಿಲ್ಲೆಗಳ ಭಕ್ತಾದಿಗಳು ಇಲ್ಲಿ ಬರ್ತಾ ಇರ್ತಾರೆ. ಒಂದು ರೀತಿ ಪವಿತ್ರ ಕ್ಷೇತ್ರ ಇದು ಧಾರ್ಮಿಕವಾಗಿ. ಆದರೆ ಅತ್ಯಂತ ಪ್ರವಾಸಿ ಕ್ಷೇತ್ರ. ಈ ಕಡೆ ಭಾಗದಲ್ಲಿ ಸಾಕಷ್ಟು ಒಂದು ರೀತಿ ಪ್ರಮುಖ ಪಟ್ಟಣ. ಇಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಪ್ರಾದೇಶಿಕ ಒಂದ್ ರೀತಿ ಕಾನೂನು ಸಂರಕ್ಷಣೆ ಹಿತದೃಷ್ಟಿಯಿಂದ ಎಲ್ಲೋ ಒಂದ್ ಕಡೆ ಸರ್ಕಾರ ಬರೀ ಜಾತ್ರೆ ಟೈಮಲ್ಲಿ ಮಾತ್ರ ವಿಶೇಷವಾಗಿ ಪೊಲೀಸ್ ಉಪ ಠಾಣೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತದೆ ಇಲ್ಲಿ, ವಿಶೇಷವಾಗಿ ಕಾನೂನು ಸಂರಕ್ಷಣೆ ಮತ್ತೆ ಕಾನೂನು ಹತೋಟಿಗೆ. ಆದ್ರೆ ಆ ನಂತರ ಇದು twenty four into seven three sixty five days ಬರೀ ಉಳವಿ ಜಾತ್ರೆಯಲ್ಲಿ ಮಾತ್ರ ಸ್ಟಾರ್ಟ್ ಇರುತ್ತೆ. ಆದ್ರೆ ಇನ್ನು ಉಳಿ ಉಳ್ಕೆ ಟೈಮಲ್ಲಿ ಸಾಕಷ್ಟು ಬಂದಾಗಿರುತ್ತೆ. ಇದಕ್ಕೆ ಕಾರಣ ಏನೋ ಗೊತ್ತಾಗ್ತಾ ಇಲ್ಲ. ಈಗ ನಾನು ಕೇಳೋದು ಮಾನ್ಯ ಎಸ್ ಪಿ ಸಾಹೇಬ್ರಿಗೆ, ವಿಶೇಷವಾಗಿ ಮಾನ್ಯ ದೀಪನ್ ಸಾಹೇಬ್ರು ಆ ಹೊಸದಾಗಿ ಬಂದಿದ್ದಾರೆ, ಸಾಕಷ್ಟು ಅವ್ರಿಗೆ ಮನವರಿಕೆ ಮಾಡ್ಕೊಳ್ತಕ್ಕಂಥದ್ದು ಮತ್ತೆ ಅವ್ರ ಗಮನಕ್ಕೆ ತಗೊಬರ್ತಕ್ಕಂಥದ್ದು ಒಬ್ಬ ಪತ್ರಕರ್ತನಾಗಿ ನನ್ನ ಕರ್ತವ್ಯ. ಹಾಗಾಗಿ ಆ ನಾನ್ ಕೇಳೋದು ವಿಶೇಷವಾಗಿ ಇಲ್ಲಿ ಆ ಒಂದು ರೀತಿ ಉಳವಿಯಲ್ಲಿ ಒಂದ್ ರೀತಿ ಉಪ ಪೊಲೀಸ್ ಠಾಣೆಯನ್ನ ಆ ಪೂರ್ಣ ಪ್ರಮಾಣದ ಉಪ ಪೊಲೀಸ್ ಠಾಣೆಯನ್ನ ಆರಂಭ ಮಾಡಿ ಆ ವರ್ಷ ಪೂರ್ತಿ ಇದ್ರೆ ಎಲ್ಲೋ ಒಂದ್ ಕಡೆ ಈ ಕಡೆ ಪ್ರವಾಸಿಗರು ಸೇಫ್ ಆಗಿರ್ತಾರೆ. ಮತ್ತೆ ಈ ಕಡೆ ಭಾಗದಲ್ಲಿ ಆ ಯಾವುದೇ ರೀತಿ ಒಂದ್ ರೀತಿ ಆ ಅಹಿತ ಘಟ ಅಹಿತಕರ ಘಟನೆಗಳು ನಡೆಯೋದಿಲ್ಲ ಆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕಪ್ಪ ಅಂತಂದ್ರೆ ಬೇರೆ ಬೇರೆ ಕಡೆಯಿಂದ K S R T C ಬಸ್ಗಳು ಬರ್ತಾ ಇರ್ತವೆ ಸಂಪೂರ್ಣವಾಗಿ, ಆ ಮತ್ತೆ ಪ್ರಯಾಣಿಕರು ಬರ್ತಾರೆ, ಪ್ರವಾಸಿಗರು ಬರ್ತಾರೆ, ಭಕ್ತಾದಿಗಳು ಬರ್ತಾರೆ. ಹಾಗಾಗಿ ಅಪ್ ಟು ದಾವಣಗೆರೆಯಿಂದ ಬರ್ತಾರೆ. ಮತ್ತೆ ಆ ವರ್ಷ ಪೂರ್ತಿ ಜನಪೀಡಿತ ಒಂದ್ ರೀತಿ ಆ ಪ್ರದೇಶ ಇದು. ಆದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಪೊಲೀಸ್ ಸ್ಟೇಷನ್ ಇಲ್ದೆ ಇಲ್ದೇ ಇರೋದಕ್ಕೆ ಎಲ್ಲೋ ಒಂದ್ ಕಡೆ ಕಾನೂನು ಆ, ಒಂದ್ ರೀತಿ ಆ ಹಿತರಕ್ಷಣೆ ಒಂದ್ ರೀತಿ ಅಸಮತೋಲನ ಆಗ್ತಾ ಇದೆಯೇನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಆ ದಯವಿಟ್ಟು ಇಂಥ ಪವಿತ್ರ ಕ್ಷೇತ್ರದಲ್ಲಿ ಆ ಪೂರ್ಣ ಪ್ರಮಾಣದ ಒಂದ್ ರೀತಿ ಉಪ ಪೊಲೀಸ್ ಠಾಣೆ ಸ್ಥಾಪಿಸ್ಬೇಕು ಅಂತ ಹೇಳ್ಬಿಟ್ಟು ಆ ನನ್ನ ಅಭಿಪ್ರಾಯ. ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.